ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಮಂಗಳವಾರ, December thirty first year end ಆಗಿರೋದ್ರಿಂದ ಇವತ್ತು ಮನೆಯಲ್ಲೇ ಸ್ವಲ್ಪ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆನೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟೆ. ನಮ್ಮ ಅತ್ತೆ ಪೂಜೆನ ಮಾಡಿಕೊಂಡ್ರು. ಸೊ ಮಂಗಳವಾರ ಶುಕ್ರವಾರ ನಾನು ಈ ಥರ ಒಲೆಗೆಲ್ಲನೂ ಪೂಜೆನ ಮಾಡ್ಕೊಳ್ತೀನಿ, ಅದು ಅಭ್ಯಾಸ ಆಗಿಬಿಟ್ಟಿದೆ. ಇವತ್ತು ಬೆಳಗ್ಗೆ ಕಾಫಿ ಬಿಸಿನೀರು ಏನು ಬೇಡ ಅಂತ ಹೇಳ್ಬಿಟ್ಟು ಎಲ್ಲ ಕ್ಯಾನ್ಸಲ್ ಮಾಡಿಕೊಂಡು ಪಪ್ಪಾಯ ಹಣ್ಣು ತಂದಿದ್ವಿ, ಅದು ಕೂಡ ಹಣ್ಣಾಗಿತ್ತು. ಹಾಗಾಗಿ ಇವತ್ತು ಪಪ್ಪಾಯ ಹಣ್ಣನ್ನ ಕಟ್ ಮಾಡಿಕೊಂಡು ಎಲ್ಲರಿಗೂ ಸಹ ಇದನ್ನೇ ಕೊಡ್ತಾಯಿದ್ದೀನಿ. ಕಾಫಿ ಏನು ಮಾಡ್ತಾ ಇಲ್ಲ ಇವತ್ತು. ಪಪ್ಪಾಯ ಹಣ್ಣಲ್ಲಿ ನೀರಿನಂಶ ಜಾಸ್ತಿ ಇರುತ್ತೆ, ಇದು ನಮ್ಮ ಬಾಡಿನ ಹೈಡ್ರೇಟ್ ಆಗಿ ಇಡಲು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಮತ್ತು ಜೀರ್ಣಕ್ರಿಯೆ ಸಹ ತುಂಬ ಚೆನ್ನಾಗಿ ಆಗುತ್ತೆ.
ಬೆಳಗ್ಗೆ ಖಾಲಿ ಹೊಟ್ಟೆಗೆ ಪಪ್ಪಾಯ ಹಣ್ಣನ್ನು ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆಯೇ ಇದು ಇಮ್ಯುನಿಟಿ ಪವರ್ನ ಕೂಡ ಹೆಚ್ಚಿಸುತ್ತೆ ನಮ್ಮ ಬಾಡಿಯಲ್ಲಿ. ಇನ್ನೊಂದೇನು ಅಂತ ಹೇಳಿದ್ರೆ ಇದು ಕಣ್ಣಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನನಗೆ ಇಷ್ಟೇ ಇದ್ರ ಬಗ್ಗೆ ಗೊತ್ತಿರೋದು. ನಿಮಗೆ ಇನ್ನೂ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮೂಲಕ ನನಗೂ ಸಹ ತಿಳಿಸ್ಕೊಡಿ, ಹೆಲ್ಪ್ ಆಗುತ್ತೆ. ಪಪ್ಪಾಯ ಹಣ್ಣು ಹೀಟ್ ಅಲ್ವಾ, ಹಾಗಾಗಿ ಇದು ಥಂಡಿಗಾಲ ಆಗಿರೋದ್ರಿಂದ ಪಾಪುಗೂ ಸಹ ನಾನು ಕೊಡ್ತೀನಿ, ಇದನ್ನು ತಿಂತಾನೆ, ಏನು ತೊಂದರೆ ಆಗಲ್ಲ. ಆ್ಯಪಲೆಲ್ಲ ಕೊಟ್ಬಿಟ್ರೆ ಏನಾಗುತ್ತೆ ಅಂದರೆ ಒಂದೇ ದಿವಸಕ್ಕೆ ಅವನಿಗೆ ಕಫ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಹೀಟ್ ಹಣ್ಣುಗಳು ಏನೇನಿರುತ್ತೋ ಅದನ್ನು ನಾನು ಕೊಡ್ತೀನಿ. ಸೊ ಏನು ತೊಂದರೆ ಇಲ್ಲ, ಇದನ್ನು ತಿನ್ಬೋದು.
ಹಾಗೆಯೇ ಇವತ್ತು ಬೆಳಗಿನ ತಿಂಡಿಗೆ ಅಂತ ಹೇಳಿಬಿಟ್ಟು ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ಇವಾಗ ಕುಂಬಳಕಾಯಿನೆಲ್ಲ ಹೆಚ್ಕೊಳ್ತಾ ಇದ್ದೀನಿ. ಇದು ಸೀಸನ್ ಆಗಿರೋದ್ರಿಂದ ನನಗೆ ಕುಂಬಳಕಾಯಿ ಪಲ್ಯ ಅಂದರೆ ತುಂಬಾ ಇಷ್ಟ. ಇದಕ್ಕೆ ಚಪಾತಿ ಮತ್ತು ರೊಟ್ಟಿ ಎಲ್ಲ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ರೆಸಿಪಿನ ನಾನು ಆಲ್ರೆಡಿ ಶಾರ್ಟಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ಬೇಕು ಅಂದರೆ ನೀವು ಸಹ ಒಂದು ಸಲ ಹೋಗಿ ಚೆಕ್ ಮಾಡಿ ನೋಡಿ. ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹೆಚ್ಕೊಂಡು ಒಂದೆರಡು ಸಲ ನೀರಲ್ಲಿ ತೊಳ್ಕೊಂಡು ನಂತರ ಇದನ್ನೆಲ್ಲ ನಾನು ಒಗ್ಗರಣೆನ ಮಾಡ್ಕೊಳ್ತೀನಿ. ಈ ಕುಂಬಳಕಾಯಿನ ವರ್ಷ ಪೂರ್ತಿ ಸಹ ನಾವು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಅಂದರೆ ಈಗ ಕಾಯಿ ಇರುತ್ತೆ, ಆಗ ಹಣ್ಣಾಗಿಬಿಟ್ಟಿರುತ್ತೆ ಅಷ್ಟೇ, ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನಾನಿಲ್ಲಿ ಇವತ್ತು ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾನು ಯಾವುದೇ ಪ್ಯಾಕೆಟ್ ಹಿಟ್ಟಾದರೂ ಪರವಾಗಿಲ್ಲ, ಅಕ್ಕಿ ಹಿಟ್ಟಾಗಿರ್ಬೋದು, ಗೋಧಿ ಹಿಟ್ಟಾಗಿರ್ಬೋದು, ಇದನ್ನೆಲ್ಲನೂ ಸಹ ಒಂದು ಸಲ ಸ್ಟ್ರೈನ್ ಮಾಡಿಕೊಂಡೇ ಯೂಸ್ ಮಾಡ್ತೀನಿ. ಅದರಲ್ಲಿ ಏನೂ ಇಲ್ಲ ಇರೋದಿಲ್ಲ, ಆದ್ರೂ ಒಂದು ಸಲ ಸ್ಟ್ರೈನ್ ಮಾಡ್ಕೊಳ್ತೀನಿ. ಈಗ ಚಪಾತಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಎಲ್ಲನೂ ರೆಡಿ ಮಾಡಿಕೊಂಡೆ. ಇದನ್ನೊಂದು ಹತ್ತು ನಿಮಿಷ ಹಾಗೇ ನೆನ್ಕೊಳ್ಳೋದಕ್ಕೆ ಬಿಡ್ತೀನಿ. ತಿಂಡಿ ಎಲ್ಲ ಮುಗಿಸ್ಕೊಂಡು ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದ ನಂತರ ನಾನು ಸಹ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಹೇಗಿದ್ದರೂ ಇವತ್ತು ನೈಟು ಕೇಕ್ನ ಕಟ್ ಮಾಡಿ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ ಅಲ್ವಾ, ಹಾಗಾಗಿ ಹೊರಗಡೆಯಿಂದ ಏನು ಕೇಕ್ ತರಿಸೋದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಯಾಕೆಂದರೆ ಪಾಪು ತಿಂತಾನೆ ಅಲ್ವಾ, ಕೆಮ್ಮಾಗ್ಬಿಡುತ್ತೆ, ಕ್ರೀಮ್ ಎಲ್ಲ ಜಾಸ್ತಿ ಹಾಕಿರ್ತಾರೆ ಅಂತ ಹೇಳಿಬಿಟ್ಟು ಮನೇಲೇ ಚಿಕ್ಕದಾಗಿ ಒಂದು ಕೇಕ್ನ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ನಾನು ಕೇಕ್ ರೇ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನಾನಿಲ್ಲಿ ಒಂದು ಬೌಲ್ಗೆ ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ಅಳತೆ ಕಪ್ಪೇ ಇರಬೇಕು ಅಂತ ಏನಿಲ್ಲ, ನಿಮ್ಮ ಮನೇಲಿ ಯಾವ ಕಪ್ ಇದೆಯೋ ಅದೇ ಕಪ್ಪಲ್ಲಿ ಒಂದೇ ಒಂದೇ ಬೌಲ್ನ ಅದರಲ್ಲೇ ನಮಗೆ ಎಷ್ಟು ಬೇಕೋ ಮೆಜರ್ಮೆಂಟ್ಸ್ನ ನೋಡಿಕೊಂಡು ಯೂಸ್ ಮಾಡ್ಕೊಳ್ಬೇಕು. ಒಂದು ಕಪ್ ಚಿರೋಟಿ ರವೆನ ತಗೊಂಡು ಒಂದು ದೊಡ್ಡ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಏನೇ ಐಟಮ್ಸ್ನ ಹಾಕಿದ್ರೂ ಇದೇ ಬೌಲಲ್ಲೇ ಹಾಕ್ಕೊಳ್ತೀನಿ. ಚಿರೋಟಿ ರವೆ ಯಾವ ಬೌಲಲ್ಲಿ ಹಾಕಿದ್ನೋ ಎಲ್ಲ ಐಟಮ್ಸ್ನೂ ಸಹ ಅದೇ ಬೌಲಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನು ಮತ್ತೆ ಅದೇ ಬೌಲಲ್ಲಿ ಒಂದು ಬೌಲ್ ಆರ್ಗ್ಯಾನಿಕ್ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಸೊ ಬೆಲ್ಲನ ಪಾಪುಗೆ ಅಂತಲೇ ತರಿಸಿರೋದು, ಹಾಗಾಗಿ ಅವನಿಗೆ ನಾನು ಏನೇ ಐಟಮ್ಸ್ನ ಮಾಡಿದ್ರು ಆರ್ಗ್ಯಾನಿಕ್ ಬೆಲ್ಲನೇ ಯೂಸ್ ಮಾಡ್ತೀನಿ. ನೀವು ಬೆಲ್ಲ ಇಲ್ಲ ಅಂತ ಹೇಳಿದ್ರೆ ಅರ್ಧ ಕಪ್ಪು ಸಕ್ಕರೆನ ಯೂಸ್ ಮಾಡಿ. ನಾನು ಮುಂಚೆ ಲಾಸ್ಟ್ ಟೈಮ್ ಎಲ್ಲ ಮಾಡುವಾಗ ಅರ್ಧ ಕಪ್ ಸಕ್ಕರೆನ ಯೂಸ್ ಮಾಡ್ತಿದ್ದೆ. ಸೊ ಈ ಬೆಲ್ಲ ಜಾಸ್ತಿ ಸ್ವೀಟ್ ಇರೋದಿಲ್ವಲ್ಲ, ಹಾಗಾಗಿ ಒಂದು ಬೌಲ್ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಯಾವ ಬೌಲಲ್ಲಿ ಬೆಲ್ಲನ ಹಾಕ್ಕೊಂಡ್ನೋ ಅದೇ ಬೌಲಲ್ಲಿ ಒಂದು ಕಪ್ಪು ಹಾಲನ್ನು ಹಾಕ್ಕೊಂಡಿದ್ದೀನಿ. ಕಾಯಿಸಿ ಆರಿಸಿರುವಂತಹ ಹಾಲನ್ನು ಹಾಕ್ಕೊಂಡಿದ್ದೀನಿ. ಆ ಹಾಲಿಗೆ ಅಂದರೆ ಪ್ಯಾಕೆಟ್ ಹಾಲನ್ನೇ ನಾನು ಹಾಕ್ಕೊಂಡಿರೋದು. ಅದಕ್ಕೆ ನಾನು ಯಾವುದೇ ತರಹದ ನೀರನ್ನ ಮಿಕ್ಸ್ ಮಾಡಿಲ್ಲ, ಫುಲ್ ಫ್ಯಾಟ್ ಇರುವಂತಹ ಹಾಲನ್ನೇ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗೇ ಒಂದು ಐದರಿಂದ ಆರು ನಿಮಿಷ ಮಿಕ್ಸ್ ಮಾಡ್ಕೊಳ್ತೀನಿ. ಅದು ಚೆನ್ನಾಗೇ ಮಿಕ್ಸ್ ಆಗಬೇಕು. ಅದು ನಮಗೆ ಯಾವ ತರಹದ ಗಂಟು, ಸ್ವಲ್ಪ ನೀರು ಸಪ್ರೇಟು, ಅದು ಇದು ಅದರೆಲ್ಲ ಏನೂ ಆಗಲ್ಲ. ಅಲ್ಲಿವರೆಗೂ ಇದನ್ನೆಲ್ಲ ಚೆನ್ನಾಗೆ ಕೈ ಆಡಿಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಹಾಗೆ ಬಿಡ್ತೀನಿ ಒಂದು ಹತ್ತು ನಿಮಿಷ, ಅಂದರೆ ಹತ್ತರಿಂದ ಹದಿನೈದು ನಿಮಿಷ ಮ್ಯಾರಿನೇಟ್ ಆಗೋದಕ್ಕೆ ಬಿಡ್ತೀನಿ. ಯಾಕೆಂದರೆ ರವೆ ಹಾಕಿದ್ದೀವಿ ಅಲ್ವಾ, ನಾನಿಲ್ಲಿ ಯಾವುದೇ ಥರದ ಮೈದಾ ಹಿಟ್ಟನ್ನು ಯೂಸ್ ಮಾಡ್ತಾ ಇಲ್ಲ. ಯಾಕೆಂದರೆ ಮೈದಾ ಹಿಟ್ಟನ್ನ ಯೂಸ್ ಮಾಡಲೇಬಾರ್ದು. ನಾನಂತೂ ಆದಷ್ಟು ಮೈದಾ ಹಿಟ್ಟನ್ನು ಅವಾಯ್ಡ್ ಮಾಡ್ತೀನಿ. ಅದಕ್ಕೋಸ್ಕರ ನಾನು ರವೆಲ್ಲಿ ಕೇಕ್ನ ಟ್ರೈ ಮಾಡ್ತಾಯಿದ್ದೀನಿ. ಆಲ್ರೆಡಿ ಎರಡು ಮೂರು ಸಲ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ. ಅದಕ್ಕೋಸ್ಕರ ನಿಮಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಿಮ್ಮ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಹತ್ತು ನಿಮಿಷ ಮ್ಯಾರಿನೇಟ್ ಆಗೋದಕ್ಕೆ ಬಿಡ್ತೀನಿ. ಇಲ್ಲಿ ನಾನು ಒಂದು ಕುಕ್ಕರ್ನ ತಗೊಂಡಿದ್ದೀನಿ. ಕುಕ್ಕರ್ ದೊಡ್ಡ ಕುಕ್ಕರ್ ಇಲ್ಲ ಅಂದರೆ ಒಂದು ಬಾಣಲಿನ ಸಹ ನೀವು ಇಟ್ಕೊಬೋದು. ಇದು ರೌಂಡ್ಗಿರೋ ಒಂದು ಬಳೆನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಏನಂತಾರೆ ನನಗೆ ನೆನಪಿಗೆ ಬರ್ತಾ ಇಲ್ಲ. ಆ ಬಳೆನ ಇಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲೇ ಚೆನ್ನಾಗೇ ಕುಕ್ಕರ್ ಫುಲ್ಲು ಹೊಗೆ ಬರುವ, ಒಳಗಡೆ ಹೊಗೆ ತುಂಬಿಕೊಂಡಿರುವ ಥರ ಚೆನ್ನಾಗೆ ಕಾಯಿಸ್ಕೊಳ್ತೀನಿ ಕುಕ್ಕರ್ನ. ಇವಾಗ ಇದು ಮ್ಯಾರಿನೇಟ್ ಆಗಿದೆ, ಒಂದು ಹತ್ತು ನಿಮಿಷ ಆಗಿದೆ. ಈಗ ಇದನ್ನು ನಾನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಭಾಗ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಇನ್ನೂ ಸ್ವಲ್ಪ ಇರೋದನ್ನು ನೆಕ್ಸ್ಟು ಬರೀ ಸಪ್ರೇಟಾಗಿ ಇದನ್ನು ಮಾತ್ರ ಗ್ರೈಂಡ್ ಮಾಡ್ಕೊಳ್ತೀನಿ. ಕಾಲು ಭಾಗ ಯಾಕೆ ಅಂತ ಹೇಳಿದರೆ ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಬೇಕು, ಹಾಗಾಗಿ.
ನಂತರ ಇಲ್ಲಿ ನಾನು ಯಾವ ಕಪ್ಪಲ್ಲಿ ರವೆನ ಹಾಕ್ಕೊಂಡಿದ್ದೆ ಅಲ್ವಾ, ಅದೇ ಕಪ್ಪಲ್ಲಿ ಕಾಲು ಕಪ್ ಆಗುವಷ್ಟು ಮಿಲ್ಕ್ ಪೌಡರ್ನ ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ನೀವು ಆಗಲೇ ಮಿಕ್ಸ್ ಮಾಡುವಾಗಲೂ ಸಹ ಹಾಕ್ಕೊಳ್ಬೋದು. ನಂತರ ಅದೇ ಕಪ್ಪಲ್ಲಿನೇ ಕಾಲು ಕಪ್ಪು ಕಸ್ಟರ್ಡ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಕಸ್ಟರ್ಡ್ ಪೌಡರ್ ತುಂಬ ಜಾಸ್ತಿ ಹಾಕಬೇಡಿ, ಕಾಲು ಕಪ್ಪು ಮಾತ್ರ ಹಾಕಿ, ಇಲ್ಲ ತುಂಬ ಗಟ್ಟಿಗಾಗ್ಬಿಡುತ್ತೆ ಕೇಕು. ನಂತರ ಅದೇ ಬೌಲಲ್ಲಿ ಕಾಲು ಕಪ್ ಆಗುವಷ್ಟು ಕಾಯಿಸಿ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ ನಾನು. ತುಪ್ಪ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಯಾಕೆ ಅಂದರೆ ಮಿಕ್ಸಿ ಜಾರ್ ಫುಲ್ ಆಗಿಬಿಡ್ತು ಅಂತ ಹೇಳಿ. ಇನ್ನೊಂದು ಸ್ವಲ್ಪ ಹಾಗೆ ಎತ್ತಿಟ್ಕೊಂಡಿದ್ದೀನಿ, ಇನ್ನೂ ರುಬ್ಬೋದಿದೆಯಲ್ಲ ಅದಕ್ಕೆ ಹಾಕ್ಕೊಳ್ಳೋಣ ಅಂತ ಹೇಳಿ. ಇವಾಗ ಇದು ಗ್ರೈಂಡ್ ಆಗಿದೆ ನೋಡಿ, ಎಷ್ಟು ನೀಟಾಗಿ ಫೈನ್ ಪೇಸ್ಟ್ ಆಗಿದೆ ಅಂತೇಳಿ. ಇದನ್ನೆಲ್ಲ ನಾನು ಇನ್ನೊಂದು ಬೌಲ್ಗೆ ಸಪ್ರೇಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಕಲಸಿಟ್ಟಿರುವಂತಹ ರವೆನ ನಾವು ಆಗಲೇ ಅರ್ಧ ಮಾತ್ರ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ವಿ ಅಲ್ವಾ, ಹಾಗಾಗಿ ಮತ್ತೆ ಇನ್ನು ಮಿಕ್ಕಿರುವಂತಹ ಹಿಟ್ಟನ್ನು ಮತ್ತೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಮಿಕ್ಕಿದಂತಹ ತುಪ್ಪ ಹಾಕ್ಕೊಂಡು ಒಂದು ಎರಡರಿಂದ ಮೂರು ಚಮಚ ಕೋಕೋ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಕೋಕೋ ಪೌಡರ್ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಬಹುದು, ಏನಾಗಲ್ಲ, ಅದು ಕೂಡ ಟೇಸ್ಟು ಚೆನ್ನಾಗೇ ಇರುತ್ತೆ. ಕೋಕೋ ಪೌಡರ್ ಹಾಕಿದ್ರೆ ಚಾಕ್ಲೇಟ್ ಫ್ಲೇವರ್ ಬರುತ್ತೆ ಅಷ್ಟೇನೆ. ನೋಡಿ ಚೆನ್ನಾಗಿ ಗ್ರೈಂಡ್ ಆಯಿತು ಇದನ್ನು ಸಹ. ಈಗ ಎರಡನ್ನೂ ಒಂದೇ ಬೌಲ್ಗೆ ಹಾಕಿ ನಾನು ಇದನ್ನು ಸಹ ಒಂದು ಐದರಿಂದ ಹತ್ತು ನಿಮಿಷ ಮಿಕ್ಸ್ ಮಾಡ್ಕೊಳ್ತೀನಿ. ಎರಡು ಕಲರು ಬೆರಿಬೇಕಲ್ವಾ, ಹಾಗಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಆದರೆ ಸಾಕು, ಚೆನ್ನಾಗಿ ಮಿಕ್ಸ್ ಆಗಿಬಿಡುತ್ತೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಒಂದು ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾನ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಇದರ ರಸನ ಹಿಂಡ್ಕೊಳ್ತಾ ಇದ್ದೀನಿ. ಬೇಕಿಂಗ್ ಪೌಡರ್ ಒಂದೇ ಒಂದು ಸ್ಪೂನ್ ಸಾಕು, ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಇದೇ ತುಂಬ ಉಬ್ಬಿ ಬಂದ್ಬಿಡುತ್ತೆ. ನಾವು ಕಲಸುವಾಗ್ಲೇ ಹುಟ್ ಹಿಟ್ಟು ತುಂಬ ಮೇಲೆ ಬಂದ್ಬಿಡುತ್ತೆ, ಇನ್ನು ಬೇಯಬೇಕಾದ್ರೆ ಕೇಳಬೇಕಾ. ನೋಡಿ ಎಷ್ಟು ಜಾಸ್ತಿ ಆಗಿದೆ. ಇನ್ನೂ ಒಂದು ಐದು ನಿಮಿಷ ನಾವು ಪ್ಯಾನ್ಗೆ ಇದನ್ನು ಶಿಫ್ಟ್ ಮಾಡಿ ಬೌಲ್ ಕುಕ್ಕರ್ ಒಳಗೆ ಇಡಲಿಲ್ಲ ಅಂದರೆ ಇಲ್ಲೇ ಉಕ್ಕಿ ಬಂದ್ಬಿಡುತ್ತೆ, ಅಷ್ಟು ಅಷ್ಟೊಂದು ಫಾಸ್ಟಾಗೆ ಉಕ್ಕುತ್ತೆ. ಸೊ ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ ಕೇಕು. ಈಗ ನಾನು ನನ್ನ ಹತ್ರ ಯಾವುದೇ ಕೇಕ್ ಮೌಲ್ಡ್ಸ್ ಇಲ್ಲ, ಹಾಗಾಗಿ ನನ್ನ ಹತ್ರ ಯಾವ ಐಟಮ್ಸ್ ಇದೆಯೋ ಮನೆಯಲ್ಲಿ ಅದನ್ನೇ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು ನಾನು ಮಾಡಿರೋ ಈ ವಿಡಿಯೋದಲ್ಲಿ ಫುಲ್ಲು ಮನೆಯಲ್ಲಿ ಇರುವಂತಹ ಐಟಮ್ಸ್ನೇ ಯೂಸ್ ಮಾಡ್ಕೊಂಡು ಮಾಡಿದ್ದೀನಿ, ಯಾವುದು ಎಕ್ಸ್ಟ್ರಾ ತಂದಿಲ್ಲ.
ಈ ರೌಂಡ್ ಶೇಪ್ ಇರುವಂತಹ ಒಂದು ಸ್ಟೀಲ್ ಬೌಲ್ಗೆ ನಾನು ಸುತ್ತಲೂ ಆಯಿಲ್ನ ಹಾಕಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಬೇಕಿಂಗ್ ಕವರ್ನ ತರೋದನ್ನು ಮರ್ತೇ ಬಿಟ್ಟಿದ್ದೆ, ಈಗ ನೆನಪಾಯಿತು ನನಗೆ ಕೇಕ್ ಮಾಡುವಾಗ. ಸೊ ಬೇಕಿಂಗ್ ಕವರ್ ಇರಲಿಲ್ವಲ್ಲ, ಸೊ ಹಾಗಾಗಿ ನಾನು ಜೆರಾಕ್ಸ್ ಶೀಟ್ನ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿ ಬರ್ಬೋದೇನೋ ಅನ್ನೋ ಒಂದು ಐಡಿಯಾದ ಮೇಲೆ ಹಾಕಿದ್ದೀನಿ, ನೋಡಬೇಕು, ಗೊತ್ತಿಲ್ಲ ಹೇಗೆ ಬರುತ್ತೆ ಅಂತ. ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಅಪ್ಲೈನ ಮಾಡಿಕೊಂಡು ಒಂದು ಮುಕ್ಕಾಲು ಭಾಗ ಆಗುವಷ್ಟು ಮಾತ್ರ ನಾನಿಲ್ಲಿ ಕೇಕಿಗೆ ಪ್ರಿಪೇರ್ ಮಾಡ್ಕೊಂಡಿರುವಂತಹ ಈ ಕ್ರೀ ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹಾಕ್ಕೊಂಡಿದ್ದಾಯಿತು. ಇದನ್ನು ನೀಟಾಗಿ ಸಮವಾಗಿ ಮಾಡಿಬಿಟ್ಟು ಒಂದೆರಡು ಸಲ ಕೈಯಲ್ಲಿ ಬೌಲ್ನ ಎತ್ಕೊಂಡು ಟ್ಯಾಪ್ ಮಾಡಬೇಕು. ಆ ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ, ವಿಡಿಯೋ ರೆಕಾರ್ಡೇ ಆಗಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ಕುಕ್ಕರ್ ಲಿಡ್ನ ಓಪನ್ ಮಾಡಿದೆ, ತುಂಬ ಚೆನ್ನಾಗೇ ಕಾಯ್ದಿತ್ತು ಕುಕ್ಕರು. ಈಗ ಅದರೊಳಗಡೆ ಇದನ್ನು ಇಟ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತೀನಿ. ಮತ್ತು ಇನ್ನೊಂದು ವಿಷಯ, ಇದಕ್ಕೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ಮೇಲೆ ವಿಷಲ್ನ ಹಾಕಬೇಡಿ ಆಯಿತಾ, ಅದು ಕೂಗ್ಸೋ ಹಾಗೆಲ್ಲ ಇಲ್ಲ, ಹಾಗೆಯೇ ಬೇಯಿಸ್ಕೊಳ್ಬೇಕು. ನಾನು ಮಾಡಿರುವಂತಹ ಕಲಿಸ್ಕೊಂಡಿದ್ನಲ್ಲ ಕ್ರೀಮ್ ಬನ್ನಿಗೆ ಅಂತ ಹೇಳಿಬಿಟ್ಟು, ಅದು ಇನ್ನೂ ಜಾಸ್ತಿ ಮಿಕ್ಕಿತ್ತು. ಹಾಗಾಗಿ ಹಳೆ ಕಾಲದಲ್ಲಿ ಮಾಡ್ತಿದ್ರಲ್ವ, ಬಾಣಲಿಗೆ ಸ್ವಲ್ಪ ಉಪ್ಪನ್ನ ತಳಕ್ಕೆ ಹಾಕಿಬಿಟ್ಟು ಬ್ರೆಡ್ನ ಬೇಕ್ ಮಾಡೋದು, ಆ ಥರ ಒಂದನ್ನು ಟ್ರೈ ಮಾಡಿದ್ದೀನಿ. ಅದು ಇನ್ನೂ ಚೆನ್ನಾಗಿ ಬಂದಿದೆ. ಸೊ ಈ ಥರ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನು ಕುಕ್ಕರಲ್ಲಿ ಮಾಡಿದ್ದಕ್ಕಿಂತ ಈ ಬಾಣಲಿಯಲ್ಲಿ ಉಪ್ಪು ಹಾಕಿಟ್ಟಿದ್ನಲ್ಲ, ಅದೇ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷ ನಾನು ಚೆನ್ನಾಗಿ ಬೇಕ್ ಮಾಡಿದೆ. ಅದು ಲೋ ಫ್ಲೇಮಲ್ಲೇ ಮಾಡಿದೆ. ನಾವು ಒಂದು ಚಾಕು ಅಥವಾ ಸ್ಪೂನನ್ನು ಮಧ್ಯಕ್ಕೆ ಈ ಥರ ಚುಚ್ಚಿ ನೋಡಿದಾಗ ನಮಗೆ ಅದು ಸ್ಪೂನ್ಗೆ ಏನು ಕ್ರೀಮೆಲ್ಲ ಅಂಟ್ಕೊಳ್ಬಾರ್ದು, ಆವಾಗ ಇದು ಚೆನ್ನಾಗಿ ಬೆಂದಿದೆ ಅಂತ ಹೇಳಿ ಅರ್ಥ. ಸೊ ನೋಡೋಣ, ನಿಮಗೆ ಒಂದು ಓಪನ್ ಮಾಡಿ ತೋರಿಸ್ತೀನಿ ಹೇಗೆ ಬೆಂದಿದೆ, ಹೇಗೆ ಬರುತ್ತೆ ಅದು ಹೊರಗೆ ಅಂತ ಹೇಳ್ಬಿಟ್ಟು. ಫಸ್ಟು ಒಂದು ಸ್ಪೂನ್ನ ಅಥವಾ ಚಾಕುನ ತಗೊಂಡು ಈ ಥರ ಸೈಡ್ದೆಲ್ಲ ಓಪನ್ ಮಾಡಿಕೊಂಡು ನಂತರ ಹೀಗೆ ಹಾಂ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನಾ ಒಂದೆರಡು ಸಲ ಮಾಡಿದ್ದೆ, ಅದರಲ್ಲಿ ಈ ತರ್ಡ್ ಟೈಮೇ ತುಂಬ ಚೆನ್ನಾಗಿ ಬಂದಿರೋದು. ಲಾಸ್ಟ್ ಟೈಮ್ ಮಾಡಿದಾಗಲೂ ಇಷ್ಟೊಂದು ಪರ್ಫೆಕ್ಟಾಗಿ ಬಂದಿರಲಿಲ್ಲ. ಸೊ ತಿನ್ನೋದಕ್ಕೂ ಸಹ ಇದು ತುಂಬ ಚೆನ್ನಾಗಿರುತ್ತೆ, ಅಂದರೆ ಸ್ವಲ್ಪ ಸ್ವೀಟ್ ಕಡಿಮೆ ಇರುತ್ತೆ ಅಷ್ಟೇನೆ. ನೋಡಿ ಎಷ್ಟು ಸ್ಮೂತ್ ಇದೆ, ನಿಮಗೆ ಗೊತ್ತಾಗ್ತಾ ಇರ್ಬೋದು. ಇದು ಕುಕ್ಕರಲ್ಲಿ ಮಾಡಿದ್ದು ಒಂದು ಸ್ವಲ್ಪ ಫಾರ್ಟಿ ಫೈವ್ ಮಿನಿಟ್ಸ್ ಬೇಯಿಸ್ಬಿಟ್ಟಿದ್ದೆ, ಹಾಗಾಗಿ ಒಂದು ಸ್ವಲ್ಪ ಸೀದ್ಬಿಟ್ಟಿದೆ ಸುತ್ತ. ತಳನೂ ಸಹ ಒಂದು ಸ್ವಲ್ಪ ಸೀದಿದೆ. Thirty minutes thirty five minutes ಅಷ್ಟೇ ನಾನು ಬೇಕ್ ಮಾಡಬೇಕಿತ್ತು. ಇದು ಒಂದು ಸ್ವಲ್ಪ ಜಾಸ್ತಿನೇ ಬೇಕ್ ಮಾಡಿಬಿಟ್ಟೆ, ಹಾಗಾಗಿ ಸ್ವಲ್ಪ ತಳ ಎಲ್ಲ ಸೀದ್ಬಿಟ್ಟಿತ್ತು. ಆ ತಳನೆಲ್ಲ ರಿಮೂವ್ ಮಾಡಿದ್ದೀನಿ. ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅಂದರೆ ಬೇಕ್ರಿಯಲ್ಲಿ ಸಿಗುವಷ್ಟು ಸ್ವೀಟ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ನಾನೇ ಸ್ವಲ್ಪ ಸೆಪ್ಪೆ ಇರಲಿ ಅಂತ ಹೇಳಿಬಿಟ್ಟು
ಸ್ವಲ್ಪ ಕಡಿಮೆನ ಹಾಕ್ಕೊಂಡಿದ್ದೆ ಬೆಲ್ಲನ. ನಿಮಗೆ ಸ್ವೀಟ್ ಬೇಕು ಅಂದರೆ ನೀವು ಸಕ್ಕರೆನ ಹಾಕ್ಕೊಳ್ಳಿ. ನಾನು ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಂಡಿದ್ನಲ್ಲ, ಹಾಗಾಗಿ ಇದು ಸ್ವಲ್ಪ ಸೆಪ್ಪೆ ಇದೆ. ಇವಾಗ ಇದೆಲ್ಲ ರೆಡಿ ಆಯಿತು ನೋಡಿ. ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು ಇದನ್ನು ನೋಡಿಬಿಟ್ಟು, ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ ಅಂತ. ನೀವು ಸಹ ಒಂದು ಸಲ ಟ್ರೈ ಮಾಡಿ ನೋಡಿ. ಹ್ಞೂ
ಸೊ ಫೈನಲಿ ಇವಾಗ ರೆಡಿ ಆಯಿತು ಕೇಕ್ ಬನ್ನು. ಇದ್ರ ಮೇಲೆ ಏನಾದರೂ ಹಾಕಿ ಒಂದು ಸ್ವಲ್ಪ ಡೆಕೋರೇಷನ್ನ ಮಾಡ್ಕೊಳ್ಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇದನ್ನು ರಿಮೂವ್ ಮಾಡಿ ಹಾಗೇ ಇಟ್ಟಿದ್ದೀನಿ. ಸೊ ಇನ್ನೊಂದು ಕಡೆ ಇದು ಪಾಪುಗೆ ಅಥವಾ ಮನೆಯವ್ರಿಗೆ ಎಲ್ಲರಿಗೂ ಆಗುತ್ತೆ ಅಂತೇಳಿ ಚಿಕ್ಕ ಚಿಕ್ಕ ಪೀಸ್ಗಳನ್ನು ಮಾಡಿಕೊಂಡು ಒಂದು ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡ್ಕೊಳ್ತೀನಿ. ತುಂಬ ಸ್ವೀಟ್ ಏನಿಲ್ಲ, ಹಾಗಾಗಿ ಪಾಪುಗೆ ಕೊಡ್ಬೋದು. ಪಾಪುಗೆ ಕೊಡಬೇಕು ಅಂತಲೇ ನಾನು ಸ್ವೀಟ್ನ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಸೊ ಚೆನ್ನಾಗಿ ಬಂದಿದೆ.
ಈಗ ಕೇಕ್ ಮೇಲೆ ಏನಾದರೂ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕೇಕ್ನ ತ್ರೀ ಪಾರ್ಟಿಷನ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ ಅಡ್ಡಡ್ಡ. ಈಗ ನಾನು ಇದಕ್ಕೆ ಒಂದು ಸಕ್ಕರೆ ಮತ್ತು ನೀರನ್ನು ಪಾಕ ತಕ್ಕೊಂಡಿದ್ದೆ. ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸಿದ್ದೆ ಒಲೆ ಮೇಲೆ. ಪಾಕ ತಕ್ಕೊಂಡು ಅದನ್ನೆಲ್ಲ ನೀರನ್ನು, ಪಾಕದ ನೀರೇನಿದೆಯೋ ಅದನ್ನೆಲ್ಲ ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ಸ್ವೀಟ್ ಕಡಿಮೆ ಇದೆಯಲ್ಲ, ಹಾಗಾಗಿ ಇದನ್ನೆಲ್ಲ ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಸೊ ನನಗೆ ನನಗೆ ಇನ್ನೂ ಮಾತಾಡೋದಕ್ಕೆ, ವಿಡಿಯೋದಲ್ಲಿ ವಾಯ್ಸ್ ಕೊಡೋದಕ್ಕೆ ಅಷ್ಟೊಂದು ಪರ್ಫೆಕ್ಟಾಗಿ ಬರಲ್ಲ. ದಯವಿಟ್ಟು ಯಾರು ಏನೂ ತಪ್ಪು ತಿಳ್ಕೊಳ್ಬೇಡಿ. ನಾನಿನ್ನು ಇವಾಗ ಇವಾಗ ವೀಡಿಯೋನ ಮಾಡ್ತಾಯಿದ್ದೀನಿ ಅಲ್ವಾ, ಸೊ ಇನ್ನು ಮುಂದಕ್ಕೆ ಈ ವಿಡಿಯೋ ಮಾಡ್ತಾ ಮಾಡ್ತಾ ಚೆನ್ನಾಗಿ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸಕ್ಕರೆ ಪಾಕನ ಸ್ಪ್ರೆಡ್ ಮಾಡ್ಕೊಂಡಿದ್ದ ನಂತರ ಬಾಯಿಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಬಾದಾಮಿನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನಂತರ ಸೆಕೆಂಡ್ ಲೇಯರ್ನ ಅದ್ರ ಮೇಲೇ ಹಾಕಿ ಒಂದು ಸ್ವಲ್ಪ ಪ್ರೆಸ್ ಮಾಡ್ತೀನಿ. ಅದಕ್ಕೂ ಸಹ ನಾನು ಇದಕ್ಕೂ ಸಹ ನಾನು ಶುಗರ್ ಸಿರಪ್ನ ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ಸುತ್ತಲೂ. ಇದ್ರ ಮೇಲೆ ಹಾಕೋದಕ್ಕೆ ಅಂತೇಳಿ ಒಂದು ಓರಿಯೋ ಬಿಸ್ಕೆಟ್ನ ಓಪನ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಆ ಕ್ರೀಮ್ನೆಲ್ಲ ತಕ್ಕೊಳ್ತೀನಿ, ಆ ಕ್ರೀಮು ಬೇಡ ಅಂತ ಕ್ರೀಮ್ನ ಆಮೇಲೆ ಡೆಕೋರೇಷನ್ಗೆ ಬೇಕು ಅಂತ ಹೇಳಿ ಎತ್ತಿಟ್ಕೊಂಡಿದ್ದೀನಿ. ಸುಮ್ಮನೆ ನನಗೆ ಹೇಗೆ ಗೊತ್ತೋ ಹಾಗೆ ಸಿಂಪಲ್ಲಾಗಿ ಡೆಕೋರೇಷನ್ನ ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ಇದು ಚೆನ್ನಾಗಿರುತ್ತೆ ಬಾಯಿಗೆ ಸಿಕ್ಕಿದ್ರೆ, ಬರೀ ಬ್ರೆಡ್ ಇದ್ದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಓರಿಯೋ ಬಿಸ್ಕೆಟ್ನ ಈ ಥರ ಪೀಸ್ ಪೀಸ್ ಮಾಡಿ ಸುತ್ತ ಹಾಕ್ಕೊಂಡಿದ್ದೀನಿ. ಇದ್ರ ಮೇಲೆ ಲಾಸ್ಟ್ ಫೈನಲು ತರ್ಡ್ ಲೇಯರ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೂ ಸಹ ಸೇಮ್ ಪ್ರೊಸೀಜರೇ, ಶುಗರ್ ಸಿರಪ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ ಎಲ್ಲನೂ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟೆ.
ಒಂದು ಡೈರಿ ಮಿಲ್ಕ್ನ ತಗೊಂಡಿದ್ದೀನಿ. ಇದನ್ನು ನಾನು ಫುಲ್ ಮೆಲ್ಟ್ ಮಾಡ್ಕೊಂಡಿದ್ದೀನಿ ಆಯಿತಾ. ಫುಲ್ ಮೆಲ್ಟ್ ಮಾಡಿಕೊಂಡು ಇದ್ರ ಮೇಲೆ ಸುಮ್ಮನೆ ಹಾಗೆ ಡೆಕೋರೇಷನ್ಗೆ ಅಂತ ಹಾಕ್ಕೊಳ್ತಾ ಇದ್ದೀನಿ. ಮಿಲ್ಕೋಬಾರ್ ಚಾಕ್ಲೇಟ್ ಇಕ್ಕಿದ್ದಿದ್ರೆ ವೈಟ್ಗೆ ಇನ್ನೂ ಚೆನ್ನಾಗಿರೋದು, ಆದರೆ ನನಗೆ ಇಲ್ಲಿ ಮಿಲ್ಕೋಬಾರ್ ಸಿಗಲಿಲ್ಲ. ಮುಂಚೆನೇ ನನಗೆ ಈ ಐಡಿಯಾ ಇರಲಿಲ್ಲ, ಇಲ್ಲಾಂದರೆ ತರಿಸಿಟ್ಕೊಳ್ತಿದ್ದೆ. ಸೊ ಲಾಸ್ಟ್ಗೆ ಈ ಐಡಿಯಾ ಬಂದಿದ್ದರಿಂದ ಈ ನನ್ನ ಹತ್ರ ಯಾವುದಿತ್ತೋ ಅದನ್ನೇ ಯೂಸ್ ಮಾಡಿಕೊಂಡು ಸಿಂಪಲಾಗಿ ಡೆಕೋರೇಷನ್ನ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ನೀವು ಬೇರೆ ಥರ ಮಾಡ್ಕೊಳ್ಳಿ. ನೋಡಿ, ಸುತ್ತ ಓರಿಯೋ ಬಿಸ್ಕೆಟ್ನ ಜೋಡಿಸಿದ್ದೀನಿ, ಮಧ್ಯ ಏನು ಕ್ರೀಮ್ ಇತ್ತೋ ಅದನ್ನೆಲ್ಲ ನಾನು ಮೇಲ್ಗಡೆ ರೌಂಡ್ಗೆ ಇಟ್ಟಿದ್ದೀನಿ. ಇಷ್ಟೇ ನನ್ನ ಸಿಂಪಲ್ ಕೇಕ್. ವಿಡಿಯೋ ತುಂಬ ಲಾಂಗ್ ಆಯಿತು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ನ ಅಪ್ಲೋಡ್ ಮಾಡ್ತೀನಿ. ಸೊ ಯಾರೆಲ್ಲ ಕೊನೆವರೆಗೂ ನನ್ನ ವಿಡಿಯೋನ ನೋಡಿದ್ದೀರಾ, thank you so much. ದಯವಿಟ್ಟು ನನ್ನ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್.
ಬಾಡಿ ಬಾಡಿ ವಾ ಬಾಡಿ.